ಬೀದಿ ಬದಿ ವ್ಯಾಪಾರಿಗಳು ಸರ್ಕಾರದ ಯೋಜನೆಗಳನ್ನು ಉಪಯೋಗಿಸಿಕೊಳ್ಳಬೇಕು. ಬೀದಿ ಬದಿ ವ್ಯಾಪಾರಿಗಳ ಅನುಕೂಲಕ್ಕಾಗಿ ಸರ್ಕಾರ ಹಲವಾರು ಯೋಜನೆಗಳನ್ನು ರೂಪಿಸಿದ್ದು, ಅವುಗಳ ಸದ್ಬಳಕೆ ಮಾಡಿಕೊಳ್ಳಬೇಕು ಎಂದು ಪುರಸಭೆ ಅಧ್ಯಕ್ಷೆ ತೀರ್ಥಕುಮಾರಿ ತಿಳಿಸಿದರು.
ಈ ಕಾಯ್ದೆ ವಿಚಾರಕ್ಕೆ ಬರೋದಕ್ಕೆ ಮುಂಚೆ ನಾನು ಒಂದು ವಿಷಯವನ್ನು ಹೇಳಿ ನಂತರ ನಾವು
ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಬೇಲೂರು ಪುರಸಭೆ ಅಧ್ಯಕ್ಷೆ ತೀರ್ಥಕುಮಾರಿ ವೆಂಕಟೇಶ್, ಪುರಸಭೆ ಹಾಗೂ ಜಿಲ್ಲಾ ಕೌಶಲ್ಯ ಉದ್ಯಮಶೀಲ ಮತ್ತು ಜೀವನೋಪಾಯ ಇಲಾಖೆಯಿಂದ ಬೀದಿ ಬದಿ ವ್ಯಾಪಾರಿಗಳಿಗೆ ಮಾರ್ಗದರ್ಶನದ ಜೊತೆ ಬೀದಿ ಬದಿಯ ವ್ಯಾಪಾರಿಗಳು ಗ್ರಾಹಕರಿಗೆ ಉತ್ತಮ ಗುಣಮಟ್ಟದ ಪದಾರ್ಥಗಳನ್ನು ನೀಡಬೇಕು. ಅಲ್ಲದೆ ತಾವು ವ್ಯಾಪಾರ ಮಾಡುವ ಸ್ಥಳಗಳಲ್ಲಿ ಸುತ್ತಮುತ್ತ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳಬೇಕು. ಸಂಗ್ರಹವಾದ ಕಸವನ್ನ ಪುರಸಭೆ ಆಟೋ ಟಿಪ್ಪರ್ಗಳಲ್ಲಿ ಹಾಕಬೇಕು. ಕಾರಣ ಬೇಲೂರು ಪ್ರವಾಸಿ ತಾಣವಾಗಿರುವುದರಿಂದ ಇಲ್ಲಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರವಾಸಿಗರು ಬರುತ್ತಾರೆ. ಹಾಗಾಗಿ ಸ್ವಚ್ಛತೆ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಬೇಕು. ಬೀದಿ ವ್ಯಾಪಾರಿಗಳು ರಸ್ತೆಯಲ್ಲಿ ನಿಂತು ವ್ಯಾಪಾರ ಮಾಡುವುದರಿಂದ ವಾಹನಗಳ ದಟ್ಟಣೆ ಹೆಚ್ಚಾಗುತ್ತದೆ. ಅವರುಗಳು ಆದಷ್ಟು ರಸ್ತೆಗೆ ಬಾರದಂತೆ ಗಮನಹರಿಸಬೇಕು ಎಂದರು. ಹಾಸನದ ನ್ಯಾಯಾಲಯದ ಹಿರಿಯ ಸಿವಿಲ್ ನ್ಯಾಯಾಧೀಶ ರವಿಕಾಂತ್ ಮಾತನಾಡಿ, ಬೀದಿ ಬದಿ ವ್ಯಾಪಾರಿಗಳು ವ್ಯಾಪಾರ ಮಾಡಲು ಇರುವ ಕಾನೂನುಗಳ ಬಗ್ಗೆ ಅರಿತುಕೊಳ್ಳಬೇಕು. ಸಾರ್ವಜನಿಕರಿಗೆ ತೊಂದರೆಯಾಗದಂತೆ ನಡೆದುಕೊಳ್ಳಬೇಕು. ವ್ಯಾಪಾರ ಮಾಡುವ ಸ್ಥಳಗಳಲ್ಲಿ ಯಾವುದೇ ಶೆಡ್ಡು ನಿರ್ಮಾಣ ಮಾಡಬಾರದು. ಅಲ್ಲದೆ ಇಲಾಖೆ ಷರತ್ತುಗಳನ್ನು ಉಲ್ಲಂಘಿಸಬಾರದು. ಒಂದು ವೇಳೆ ನಿಯಮಗಳಿಗೆ ವಿರುದ್ಧವಾಗಿ ನಡೆದುಕೊಂಡ್ರೆ ಅಂತಹ ವ್ಯಾಪಾರಿಯ ಪರವಾನಗಿಯನ್ನ ರದ್ದುಗೊಳಿಸಲಾಗುವುದು. ಅಲ್ಲದೆ ಅವರಿಗೆ ದಂಡವನ್ನ ವಿಧಿಸಬಹುದು ಎಂದರು. ಸಭೆಯಲ್ಲಿ ಜಿಲ್ಲಾ ಕೌಶಲ ಅಭಿವೃದ್ಧಿ ಉದ್ಯಮಶೀಲ ಮತ್ತು ಜೀವನೋಪಾಯ ಇಲಾಖೆಯ ವ್ಯವಸ್ಥಾಪಕ ರಾಜಶೇಖರ್, ಪುರಸಭೆ ಮುಖ್ಯ ಅಧಿಕಾರಿ ಸುಜಯ್ ಕುಮಾರ್ ಇತರರು ಹಾಜರಿದ್ದರು.
ಅಲ್ವಾ, ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಬಗ್ಗೆ ತಾವೆಲ್ಲ ಕೇಳಿದ್ರಿ. ಸೊ ನಮ್ಮ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಅಂದ್ರೆ ನಮ್ಮ ಭಾರತದ ಸಂವಿಧಾನ ನಮ್ಗೆಲ್ಲ ನಮ್ಮ ಜೀವನೋಪಾಯದ ಒಂದು ನಿರ್ವಹಣೆಗೆ ನಾವು ಯಾವುದಾದ್ರೂ ವೃತ್ತಿಯನ್ನು ನಾವು ಅವಲಂಬಿಸ್ಬೋದು. ಅದಕ್ಕೆ ನಾವು ಇಂಥದ್ದೇ ವೃತ್ತಿಯನ್ನ ಮಾಡಬೇಕು ಅಥವಾ ಇಂಥದ್ದೇ ಇಂಥ ಕೆಲಸವನ್ನ ಮಾಡಬಾರ್ದು ಅಂತ ಈ ರೀತಿ ರಿಸ್ಟ್ರಿಕ್ಷನ್ ಏನೂ ಇಲ್ಲ. ಸೊ ನಮ್ಮ ಜೀವನೋಪಾಯದ ನಿರ್ವಹಣೆಗೆ ನಾವು ಯಾವ ವೃತ್ತಿಯನ್ನು ಬೇಕಾದ್ರೂ ಅವಲಂಬಿಸ್ಬೋದು. ಅದು ನಮಗೆ ನಮ್ಮ ಭಾರತದ ಸಂವಿಧಾನ ನಮಗೆ ಕೊಟ್ಟಿರುವಂತ ಒಂದು ಹಕ್ಕು, ಸಂವಿಧಾನಬದ್ಧವಾದಂತ ಒಂದು ಹಕ್ಕು. ಸೊ ಹಾಗಾಗಿ ತಾವು ಏನು ಬೀದಿ ಬದಿ ವ್ಯಾಪಾರಿ ಬಂಧುಗಳು ಏನಿದ್ದೀರಿ, ನೀವು ನಿಮ್ಮ ಜೀವನೋಪಾಯದ ಒಂದು ದೃಷ್ಟಿಯಿಂದ ನೀವು ಈ ತರ ಒಂದು ಬೀದಿ ಬದಿಯಲ್ಲಿ ವ್ಯಾಪಾರವನ್ನ ಮಾಡುವಂಥದ್ದು ಅದು ಸಹ ವೃತ್ತಿ.
ಏನ್ ಜಾಗ ತೋರಿಸಿದ್ವೋ ಗುರುತಿಸಿದ್ವೋ ಅಲ್ಲಿ ಮಾಡ್ತಾ ಇದ್ದಾರೆ. ಉಳಿದಂತವ್ರು ಏನ್ ಮಾಡ್ತಾರೆ, ರಸ್ತೆ ಬದಿ ವ್ಯಾಪಾರ, ಬೀದಿ ಬದಿ ಅಂದ ತಕ್ಷಣ ನಾವು ಬೀದಿ ಬದಿ ವ್ಯಾಪಾರಸ್ಥರಂತ ಬೀದಿ ಬಂದು ಕುತ್ಕೊಂಡ್ಬಿಡ್ತಾರೆ. ರೋಡ್ ರಸ್ತೆ ಟ್ರಾಫಿಕ್ ಜಾಮ್ ಆಗುವಂತದ್ದು. ಇವತ್ತು ಬೇಲೂರಿನ ಜ್ವಲಂತ ಸಮಸ್ಯೆ ಅಂದ್ರೆ ಟ್ರಾಫಿಕ್ ಸಮಸ್ಯೆ. ಆ ಸಮಸ್ಯೆ ಯಾಕೆ ಆಗ್ತಾ ಇದೆಯಪ್ಪ ಅಂದ್ರೆ, ಫುಟ್ಪಾತ್ ಅಲ್ಲಿ ಓಡಾಡಕ್ಕೆ ಜನಗಳಿಗೆ ಜಾಗ ಕೊಡ್ತಾ ಇಲ್ಲ. ಉಳಿದಂತವ್ರು ಏನ್ ಮಾಡ್ತಾರೆ, ಜಾಗ ಇರಲ್ಲ, ವ್ಯಾಪಾರದಾರರು ಇಟ್ಕೊಂಡಿರ್ತಾರೆ. ನೀವು ಮಾತ್ರ ಅಲ್ಲ, ಅಂಗಡಿಗಳವರು ಸಹ ಅದೇ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲ ತಗೊಂಡ್ಬಂದು ರಸ್ತೆಯಲ್ಲಿ ಜೋಡಿಸ್ಕೊಂಡ್ಬಿಡ್ತಾರೆ ಪೂರ್ತಿ. ಅವ್ರ ಅಂಗಡಿ ಹಿಂದಕ್ಕೆ ಇರುತ್ತೆ, ಜೋಡಿಸ್ಕೊಳ್ಳೋದು ರಸ್ತೆಯಲ್ಲಿ. ಅವಾಗ ಏನಾಗುತ್ತೆ, ಪಾದಚಾರಿಗಳು ಎಲ್ಲಿ ಓಡಾಡ್ಬೇಕು, ರಸ್ತೆಗೆ ಬರ್ತಾರೆ. ಅವ್ರು ಬಂದಾಗ ಅಂತ ಸಮಯದಲ್ಲಿ ಗಾಡಿಗಳು ನಿಲ್ಸಿರ್ತಾರೆ, ಓಡಾಡಕ್ ಕಷ್ಟ. ಇವತ್ತು ಒಂದು ನಮ್ಮ ಬೇಲೂರು ಎಷ್ಟು ಮುಂದುವರೆದಿದೆಯಪ್ಪ ಅಂತ ಹೇಳಿದ್ರೆ, ಈ ಕಡೆ ರಸ್ತೆನ ದಾಟಿ ಆ ಕಡೆ ಹೋಗಕ್ಕೆ ಒಂದು ಕಾಲು ಗಂಟೆ ನಿಂತ್ಕೋಬೇಕಾಗುತ್ತೆ. ಅಷ್ಟು ವೆಹಿಕಲ್ಸ್, ವಾಹನಗಳು ಜಾಸ್ತಿ ಆಗಿದೆ. ಹಾಗಾಗಿ ನಿಮ್ಮಲ್ಲಿ ಏನಪ್ಪ ಮನವಿ ಅಂದ್ರೆ, ನೀವೇನ್ ವ್ಯಾಪಾರ ಮಾಡ್ತೀರಿ, ಯಾರು ಸಹ ನಿಮ್ಗೆ ಬಂದು ತೊಂದರೆ ಕೊಡುವಂಥದ್ದು ಮಾಡಲ್ಲ. ನೀವುಗಳೇ ತಿಳ್ಕೊಂಡು ಸ್ವಲ್ಪ ಹಿಂದಕ್ಕೆ ಇಟ್ಕೊಂಡು ವ್ಯಾಪಾರ ಮಾಡಿ. ವ್ಯಾಪಾರ ಮಾಡೋದು ತಗೊಳ್ಳೋಂಥ ಗುಣಮಟ್ಟದ ವಸ್ತುಗಳನ್ನ ನೀವು.